ಗದಗ ನಗರದ ವಿಡಿಎಸ್ಟಿ ಮೈದಾನದಲ್ಲಿ ಗುರುವಾರ ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಸಂಬಂಧಿಸಿದ ಅಣುಕು ಪ್ರದರ್ಶನ ಯಶಸ್ವಿಯಾಗಿ ನಡೆಯಿತು. ವೈಮಾನಿಕ ದಾಳಿ ಸಂಭವಿಸಿದ ಸಂದರ್ಭ ಸಾರ್ವಜನಿಕರು ಭಯಭೀತರಾಗದೆ ಹೇಗೆ ಪ್ರತಿಕ್ರಿಯಿಸಬೇಕು ಎಂಬ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಭಾರತ ಪಾಕಿಸ್ತಾನ ನಡುವೆ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿದ್ದು, ಯಾವುದೇ ಸಮಯದಲ್ಲಿ ಕೂಡ ಯುದ್ಧ ಆರಂಭವಾಗಬಹುದು. ಭಾರತ ಪಾಕಿಸ್ತಾನ ನಡುವೆ
ಸರ ಸರ ಸರ, ಸೈಡ್ ಸೈಡ್ ಅವ್ರಿ, ಸೈಡ್ ಸರ ಕೇಳ್ರಿ ಸರ.
ಪೊಲೀಸ್ ಹೇಳಿದೆ, ಪೊಲೀಸ್ ಬರ್ಬೇಕು, ಲೋಕಲ್ ಪೊಲೀಸ್ ಬರ್ಬೇಕು.
ಬರಲಿ.
ಲೋಕಲ್ ಪೊಲೀಸ್ ಇಲ್ಲ ಪಾಟೀಲ್ ಸರ್, ನಿಮ್ದು ಲೋಕಲ್ ಪೊಲೀಸ್.
ಅವ್ರು ಬರಲ್ಲ, ಅವ್ರ ಪಾಡಿಗೆ ಅವ್ರು ಮಾಡಿ.
ಅಲ್ಲಲ್ಲಿ ಬನ್ನಿ.
ಯಾವ ರೀತಿ ಸಾರ್ವಜನಿಕರನ್ನ ರಕ್ಷಣೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಸಂದೇಶವನ್ನು ಪಡೆದುಕೊಳ್ಬೋದು. ವಿವಿಧ ಇಲಾಖೆಯ ಅಧಿಕಾರಿಗಳ ಸಹಯೋಗದಲ್ಲಿ ಈ ರೀತಿ
ಏ ಶಂಭು.
ಹಾ.
ಏ ಶಂಕರ್.
ಸುಮಾರು 120 ಸಿಬ್ಬಂದಿಗಳು ಎಸ್ಡಿಆರ್ಎಫ್ ಸಿಬ್ಬಂದಿಗಳು ಸೇರಿ
ಏ ಅಣ್ಣ ಸಂಜಣ್ಣ. ಬಸ್ ಬಂದೆ, ಬಸ್ ಬರ್ತದೆ.
ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಮಾತನಾಡಿ, ಅಣುಕು ಪ್ರದರ್ಶನ ಜನರಲ್ಲಿ ಯುದ್ಧ ಪರಿಸ್ಥಿತಿಯ ಕುರಿತು ಅರಿವು ಮೂಡಿಸಲು ಸಹಕಾರಿಯಾಗುತ್ತದೆ ಎಂದರು.
ಈ ದಿನ ನಾವು ಸರ್ಕಾರದ ಆದೇಶದಂತೆ ಒಂದು ಯುದ್ಧ ಸಿಚುಯೇಷನ್ ಸಂದರ್ಭದಲ್ಲಿ ಆಗಬಹುದಾದಂಥ ಅನಾಹುತದ ಹಿನ್ನೆಲೆಯಲ್ಲಿ ಒಂದು ಮಾಕ್ ಡ್ರಿಲ್ ಮಾಡಿದ್ದೀವಿ. ಸೊ ಇದರೊಳಗೆ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಲೊಕ್ಯಾಲಿಟಿ ಒಂದರಲ್ಲಿ ಒಂದು ಬಾಂಬ್ ಬಿದ್ದಿದೆ. ಬಾಂಬ್ ಬಿದ್ದಿದ್ದ ಜಾಗದಲ್ಲಿ ಆದಂಥ ಅನಾಹುತಗಳ ಬಗೆಗೆ ಹೇಗೆ ರಿಯಾಕ್ಟ್ ಮಾಡ್ತೀವಿ, ಸರ್ಕಾರದ ವತಿಯಿಂದ ಹೇಗೆ ನಾವು ಪರಿಹಾರ ಉಪಾಯಗಳನ್ನು ಮಾಡ್ತೀವಿ ಅನ್ನೋದ್ರ ಬಗೆಗೆ ಒಂದು ಸಣ್ಣ ಮಾಕ್ ಅಣುಕು ಪ್ರದರ್ಶನವನ್ನು ಮಾಡಿದ್ದೀವಿ. ಸೊ ನಮ್ಮಲ್ಲಿ ನೀವೆಲ್ಲ ನೋಡಿದಿರಿ, the first immediate reaction ನಮ್ಮಲ್ಲಿ ಆದ ಕೂಡಲೇ, ಏನು ಇನ್ಫಾರ್ಮೇಷನ್ ಸಿಕ್ಕಿದ ಕೂಡಲೇ ನಮಗೆ fire department, bomb squad, police, ambulance ಎಲ್ಲ ಒಂದೊಂದಾಗೆ ಒಂದೊಂದಾಗೆ ವಾಲಂಟಿಯರ್ಸು ಸಹ ಹಿಂದೆ ಬಂದು we have taken necessary action. So this how in a real situation it will happen. ಮಾತಾಡಿ ಸರ್. ಸೊ ಇಲ್ಲಿ ಇಮಿಡಿಯೇಟಾಗಿ ಅಲ್ಲಿ ಬಾಂಬ್ ಸ್ಕ್ವಾಡ್, ನಿಷ್ಕ್ರಿಯ ಸ್ಕ್ವಾಡ್ ಬಂದು ಬಾಂಬ್ ಇರೋದ್ರ ಬಗ್ಗೆ ಚೆಕ್ ಮಾಡಿ, ಡಾಗ್ ಸ್ಕ್ವಾಡ್ ಬಂದು ಅನ್ಎಕ್ಸ್ಪ್ಲೋಡೆಡ್ ಬಾಂಬ್ಸ್ ಏನಾರ ಇದಾವ, ಎಲ್ಲೆಲ್ಲಿ ಬಾಂಬ್ಸ್ ಬಿದ್ದೋಗಿ ಉಳಿದಿದ್ದಾವೆ ಅನ್ನೋದನ್ನು ಚೆಕ್ ಮಾಡಿಕೊಂಡು ಮಾಡಿದ್ದಾರೆ. ಹಾಗೆ ಇದ್ದಂಥ ಗಾಯಾಳುಗಳನ್ನೆಲ್ಲ ಇಮಿಡಿಯೇಟಾಗಿ ಆ್ಯಂಬುಲೆನ್ಸಿಗೆ ಹಾಕಿ ಅವ್ರನ್ನ ಹಾಸ್ಪಿಟ್ಲಿಗೆ ತಲುಪ್ಸೋಕೆ ಇದು ಮಾಡಿದೆ. ಅರ್ಧಂಬರ್ಧ ಏಟಾಗಿದ್ದವ್ರನ್ನೆಲ್ಲ ತೊಗೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಭಯಸ್ಥರಾಗಿ ಅಲ್ಲಿ ಇದ್ದಂಥ ಆರೋಗ್ಯವಾಗಿದ್ದು ಭಯಸ್ಥರಾಗಿದ್ದವ್ರನ್ನೆಲ್ಲ ಕರ್ಕೊಂಡು ಸೇಫ್ ಹಾಸ್ಟೆಲ್ಸ್, ಸ್ಕೂಲ್ಸ್ಗೆ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಸ್ಥಳೀಯವಾಗಿ ಇಮಿಡಿಯೇಟಾಗಿ ಪುಷ್ ಮಾಡೋಕ್ಕಿಂತ, ಕರ್ಕೊಂಡು ಹೋಗೋಕ್ಕಿಂತ ಮೊದಲು ಅವರಿಗೆಲ್ಲ ಕ್ಯಾಂಪ್ ಓಪನ್ ಮಾಡಿದ್ದಾರೆ. Immediate first aid centre open ಮಾಡಿ ಅವ್ರಿಗೆ ಟ್ರೈನಿಂಗ್, ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ. Things are done.
ಮಾಡೋ ಉದ್ದೇಶ ಏನು?
ಸರ್, ಅಂದ್ರೆ ಜನರಿಗೆ ಜಾಗೃತಿ.
ಈ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ಪರಿಸ್ಥಿತಿ ಬರಬಾರ್ದು. ಬಂದಾಗ ನಮ್ಮ ಜನಕ್ಕೆ ಹೇಗೆ ಸರ್ಕಾರದ ವತಿಯಿಂದ ಅಥವಾ ಸಾರ್ವಜನಿಕರು ಹೇಗೆ ಬಿಹೇವ್ ಮಾಡಬೇಕು, ಸರ್ಕಾರದ ಸವಲತ್ತು ಅಥವಾ ಸರ್ಕಾರ ಹೇಗೆ ರಿಯಾಕ್ಟ್ ಮಾಡಿ ಅವರಿಗೆ ಸ್ಪಂದಿಸ್ತದೆ, ಅವ್ರ ಪರವಾಗಿ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಒಂದು ಜನಕ್ಕೆ ಜಾಗೃತಿ ಮೂಡಿಸೋಕ್ಕೋಸ್ಕರ ಈ ಒಂದು ಅಣುಕು ಪ್ರದರ್ಶನ ಮಾಡಿ ತೋರಿಸಿದ್ರು.
ಕಾರ್ಯಕ್ರಮದಲ್ಲಿ 22 ಇಲಾಖೆಗಳ ಸಿಬ್ಬಂದಿ, ಎನ್ಸಿಸಿ, ಎನ್ಎಸ್ಎಸ್, ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಮಾಜಿ ಸೈನಿಕರು ಸೇರಿದಂತೆ ಸುಮಾರು 300 ಮಂದಿ ಭಾಗವಹಿಸಿದ್ದರು. 18 ತಂಡಗಳು ಬಾಂಬ್ ಸ್ಫೋಟದಂತಹ ತುರ್ತು ಪರಿಸ್ಥಿತಿಗಳಲ್ಲಿ ನೀಡಬೇಕಾದ ಪ್ರತಿಕ್ರಿಯೆಯ ಬಗ್ಗೆ ಕಾರ್ಯಪ್ರದರ್ಶನ ನೀಡಿದವು.
ಆ ಬಿಲ್ಡಿಂಗ್ ಇಂದ ಫೈರ್ ಮ್ಯಾನ್ ಲೆಫ್ಟ್ ಹಂಗೆ ವಿಡಿಯೋ ಮಾಡ್ರಿ. ಫೈರ್ ಮ್ಯಾನ್ ಲೆಫ್ಟ್ ಬಿಲ್ಡಿಂಗ್ ಇಂದ ವಿಡಿಯೋ ಮಾಡ್ರಿ.
ಬಿಲ್ಡಿಂಗ್ ಇಂದ ಒಬ್ರು
ಮೂಡಿಸಲಾಗ್ತಾ ಇದೆ. ನಮ್ಮ ಬಲಭಾಗದಲ್ಲಿ ಅಗ್ನಿಶಾಮಕ ಕೆಲಸಗಳನ್ನ ಪ್ರಾರಂಭ ಮಾಡಿದೆ. ತುರ್ತು ಪರಿಸ್ಥಿತಿಯಲ್ಲಿ ಈ ರೀತಿ ಪ್ರಾಥಮಿಕ ಆರೋಗ್ಯ ವ್ಯವಸ್ಥೆಯನ್ನ ಯಾವ ರೀತಿ ಮಾಡಲಾಗ್ತದೆ ಅನ್ನೋದ್ರ ಬಗ್ಗೆ ಕೂಡ ಪ್ರಾತ್ಯಕ್ಷಿಕೆಯನ್ನ ಮಾಡಲಾಗ್ತಾ ಇದೆ.
ಆ
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಾತನಾಡಿ, ಇಂತಹ ಪ್ರದರ್ಶನಗಳು ಜನರಲ್ಲಿ ಆತ್ಮವಿಶ್ವಾಸ ಬೆಳೆಸುತ್ತವೆ ಮತ್ತು ತುರ್ತು ಸಂದರ್ಭ ಎದುರಿಸಲು ತಯಾರಿ ಮಾಡಿಸುತ್ತವೆ ಎಂದು ಹೇಳಿದರು.
ಈ ದಿವಸ ಗದಗ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಒಟ್ಟು ಸುಮಾರು 22 ಇಲಾಖೆಗಳನ್ನು ಒಳಗೊಂಡು ಒಂದು ಅಣುಕು ಪ್ರದರ್ಶನವನ್ನು ಅಂದರೆ ಮಾಕ್ ಡ್ರಿಲ್ಲನ್ನು ಮಾಡಿದ್ದೀವಿ. ಏನಾದರೂ ಒಂದು ಏನು ಎಮರ್ಜೆನ್ಸಿ ಸಿಚುವೇಶನ್ ಬಂದಾಗ ಯಾವ ರೀತಿ ನಾವು ಅದಕ್ಕೆ ಪ್ರಿಪೇರ್ಡ್ನೆಸ್ ಆಗಿ ಇರಬೇಕು ಮತ್ತು ಜನಕ್ಕೆ ಯಾವ ರೀತಿ ಅದಕ್ಕೆ ಅವೇರ್ನೆಸ್ ಕೊಡಬೇಕು ಅನ್ನೋದು ಎರಡು ಉದ್ದೇಶಗಳನ್ನ ಇಟ್ಕೊಂಡು ಈ ದಿವಸ ಮಾಡಿದ್ದೀವಿ. ಇದರಲ್ಲಿ ಸುಮಾರು 22 ಇಲಾಖೆಗಳಿಂದ ಮತ್ತು ವಿವಿಧ like NCC, NSS, scouts guides, ex service man, ಈ ರೀತಿ ಕಾಲೇಜ್ ಅಂದರೆ ಎಜುಕೇಷನ್ ಡಿಪಾರ್ಟ್ಮೆಂಟ್, ಹೀಗೆ ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಸುಮಾರು 300 ಜನ ಈ ಒಂದು 200 ಜನ ಆಫೀಸರ್ಸು, ಒಂದು ಕನಿಷ್ಠ ಒಂದು ಅಂದರೆ ಟೋಟಲ್ ಎಲ್ಲ ಸೇರಿ ಒಂದು 300 ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮತ್ತು ಏನಂತಂದರೆ ಬಿಗಿನಿಂಗಿಂದ ಎಂಡ್ವರೆಗೆ ಸಪೋಸ್ ನಮಗೊಂದು ಈಗ ನಾವು ಇವತ್ತು ತೆಗೆದುಕೊಂಡದ್ದು ಒಂದು ಬಾಂಬ್ ಒಂದು ಸ್ಥಳದಲ್ಲಿ ಬಿದ್ದಾಗ ಅದಕ್ಕೆ ಹೇಗೆ ನಾವು ರೆಸ್ಪಾಂಡ್ ಮಾಡಬೇಕು ಅನ್ನೋದು. ಸೊ ಅದು ಆ ಥರ ನಮಗೆ ಅಲರ್ಟ್ ಮೆಸೇಜ್ ಬಂದ ತಕ್ಷಣ ಯಾರ್ಯಾರು ಏನೇನು ಮಾಡಬೇಕು ಅಂತ, ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಇರ್ತದೆ ಅಂತೇಳಿ ಸುಮಾರು 18 ತಂಡಗಳನ್ನು ಈ ದಿವಸ ನಾವು ಮಾಡಿದ್ದೀವಿ. ಅದು ಏನು ರೆಸ್ಕ್ಯೂ ಮಾಡೋದಿರ್ಬೋದು, ಮೆಡಿಕಲ್ ಟೀಮ್ ಇರ್ಬೋದು, ಏರಿಯಾ ಕಾರ್ಡನಿಂಗ್ ಇರ್ಬೋದು, ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಇರ್ಬೋದು, ಆಮೇಲೆ ಸಿವಿಲಿಯನ್ಸಿಗೆ ಶಿಫ್ಟ್ ಮಾಡೋದಿರ್ಬೋದು, ಇಂಜೂರ್ಡ್ ಶಿಫ್ಟ್ ಮಾಡೋದಿರ್ಬೋದು, ಮತ್ತು ಫೈರ್ ಇದರಿಂದ ಬಂದು ಬೆಂಕಿಯನ್ನು ನಂದಿಸೋದಿರ್ಬೋದು. ಈ ರೀತಿ ವಿವಿಧ ಒಂದು ಲಾಸ್ಟ್ 2 ಡೇಸಿಂದ ನಾವೆಲ್ಲ ಪ್ರಿಪೇರ್ ಮಾಡಿಕೊಂಡು ಅವರವ್ರಿಗೆ ಎಲ್ಲ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು ಈ ದಿವಸ ಒಂದು ಅತ್ಯಂತ ತಾವೆಲ್ಲ ಗಮನಿಸಿದ ಹಾಗೆ ಯಶಸ್ವಿಯಾಗಿ ಒಂದು ಅಣುಕು ಪ್ರದರ್ಶನ ಮಾಡಿದ್ದೀವಿ. ಇದರ ಉದ್ದೇಶ ಜಿಲ್ಲಾಡಳಿತ ಪ್ರಿಪೇರ್ಡ್ ಆಗಿರಲಿಕ್ಕೆ ಏನು ಬೇಕು ಅದು ಒಂದು ಅನುಭವ ಇರಲಿ ಅಂತ, ಮತ್ತು ಸಾರ್ವಜನಿಕರಿಗೂ ಕೂಡ ಇದ್ರ ಬಗ್ಗೆ ಒಂದು ಈ ಥರದ ಸಿಚುವೇಶನ್, ಎಮರ್ಜೆನ್ಸಿ ಸಿಚುವೇಶನ್ ಇದ್ದಾಗ ಹೇಗೆ ರೆಸ್ಪಾಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ತಿಳುವಳಿಕೆ ಇರಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಮಾಡಿದ್ದೀವಿ.
ಈ ವೇಳೆ ಹೆಚ್ಚುವರಿ ಎಸ್ಪಿಗಳು, ಹೆಸ್ಕಾಂ ಹಾಗೂ ಇತರೆ ಇಲಾಖೆ ಅಧಿಕಾರಿಗಳು, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮುಂದುವರಿ ಒಂದು ಸ್ಟೆಪ್.
ಹಂಗೆ ಹಿಂದ್ಕೋರಿ ಹಿಂದ್ಕೋರಿ. ನೀವು ಮಾಡೋದಕ್ಕೆ ನಾವು ಮಾಡೋದು ಮತ್ತೆ ಮತ್ತೆ ಈಗ ಒಬ್ರು ಮಾಡಕ್ಕಂತಾರಂದ್ರೆ ನಾವು ತೊಗೊಳಕ ಬೇಕಾಕತಿ. ಹಂಗಾಗೈತಿ ಇದು ಪರಿಸ್ಥಿತಿ.
ಬರ್ರಿ, ಸಾಕು ಬರ್ರಿ, ಮಳಿ ಬರೋದು.
ಮಳೆ ಬರಕಂತತಿ, ಸಾಕು ಬಿಡ್ರಿ.